ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಾರ್ಚ್ 22ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. ಮಾರ್ಚ್ 22ರ ಪಂಚಾಂಗವನ್ನು ನೋಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಾಲ್ಗುಣ ಮಾಸ, ಶನಿವಾರ ನೋಡ್ರಿ. ಈ ದಿವಸ ಸೂರ್ಯೋದಯ ಬಂದು ಬೆಳಗ್ಗೆ 6 ಗಂಟೆ 21 ನಿಮಿಷ, ಸೂರ್ಯಾಸ್ತ 6 ಗಂಟೆ 31 ನಿಮಿಷ, ಚಂದ್ರೋದಯ 12 ಗಂಟೆ 21 ನಿಮಿಷ, ಚಂದ್ರಾಸ್ತ 11 ಗಂಟೆ 47 ನಿಮಿಷ, ಹಗಲಿನ ಅವಧಿ 12 ಗಂಟೆ 10 ನಿಮಿಷ ಇದೆ ನೋಡ್ರಿ. ಮತ್ತು ಈ ದಿನದ ತಿಥಿ ಮತ್ತು ಈ ದಿನದ ವಿಶೇಷತೆ ಏನಿದೆ ಅನ್ನೋದನ್ನು ನೋಡೋಣ. ಈ ದಿನದ ತಿಥಿ ಬಂದು ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಇದು ನಾಳೆ 5 ಗಂಟೆ 25 ನಿಮಿಷದವರೆಗೆ ಇರುತ್ತೆ. ಅದಾದ ಮೇಲೆ ಕೃಷ್ಣ ಪಕ್ಷದ ನವಮಿ ತಿಥಿ ಪ್ರಾರಂಭ ಆಗುತ್ತೆ. ದಿನ ವಿಶೇಷ ಏನಪ್ಪ ಅಂದರೆ ಈ ದಿನ ನಾಲ್ಕನೇ ಶನಿವಾರ ಮತ್ತು ಅದ್ರ ಜೊತೆಗೆ ಈ ದಿನ ವಿಶ್ವ ಜಲ ದಿನ ಇದೆ ನೋಡ್ರಿ. ವಿಶ್ವ ಜಲ ದಿನ ಇದನ್ನು ಮಾರ್ಚ್ 22ನೇ ತಾರೀಕು ಪ್ರತಿ ವರ್ಷ ಆಚರಣೆಯನ್ನು ಮಾಡುವಂಥದ್ದು. ಇದೇನಪ್ಪ ಅಂದ್ರೆ ನೀರಿನ ಒಂದು ಮಹತ್ವವನ್ನು ಎತ್ತಿ ತೋರಿಸುವಂಥ ದಿನ ನೋಡ್ರಿ. ನೀರಿನ ಒಂದು ಸಂಪನ್ಮೂಲಗಳ ಒಂದು ನಿರ್ವಹಣೆಗಾಗಿ, ಸುಸ್ಥಿರ ನಿರ್ವಹಣೆಗಾಗಿ ಪ್ರತಿಪಾದನೆ ಮಾಡೋಕ್ಕಂತಲೇ ಈ ದಿನವನ್ನು ಬಳಸಲಾಗುತ್ತೆ. ಇದರ ಧ್ಯೇಯ ವಾಕ್ಯಗಳೇನಪ್ಪ ಅಂತಂದ್ರೆ ಪ್ರತಿ ವರ್ಷವೂ ಕೂಡ ಶುದ್ಧ ನೀರು, ಸ್ವಚ್ಛತೆ ಮತ್ತು ಆರೋಗ್ಯ ನೈರ್ಮಲ್ಯಕ್ಕೆ ಸಂಬಂಧಿಸಿರುವಂಥ ವಿಷಯಗಳ ಮೇಲೆ ಇದು ಕೇಂದ್ರೀಕರಿಸುತ್ತೆ ಅಂತಲೇ ಹೇಳ್ಬೋದು. ವಿಶ್ವಸಂಸ್ಥೆ ನೋಡ್ರಿ, ಇದು ವಿಶ್ವ ಜಲಾಭಿವೃದ್ಧಿ ವರದಿಯ ಪ್ರತಿ ವರ್ಷವೂ ಕೂಡ ವಿಶ್ವ ಜಲ ದಿನವನ್ನು ಬಿಡುಗಡೆ ಮಾಡುತ್ತೆ. ಇದು ಜಲ ದಿನದ ಒಂದು ಮಾಹಿತಿ ನೋಡ್ರಿ. ಇದರ ಉದ್ದೇಶಗಳು ಕೂಡ ಹಾಗೆ ಇದೆ. ಪ್ರತಿ ವರ್ಷ ಕೂಡ ಒಂದೊಂದು ಉದ್ದೇಶದೊಂದಿಗೆ ವಿಶ್ವ ಜಲ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇದೆ ನೋಡ್ರಿ. ಪ್ರತಿ ವರ್ಷ ಒಂದೊಂದು ಉದ್ದೇಶದೊಂದಿಗೆ ಇದನ್ನು ಆಚರಣೆಯನ್ನು ಮಾಡ್ತಾರೆ. ಮತ್ತು ನಾವು ಏನಪ್ಪ ಅಂದ್ರೆ ನೀರನ್ನು ಹಿತಮಿತವಾಗಿ ಬಳಸಬೇಕು. ನೀರಿನ ಒಂದು ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುವಂಥ ದಿನ. ಮುಂದೊಂದು ದಿನ ಯಾವ ಥರ ಇರುತ್ತಂತ ಗೊತ್ತಿಲ್ಲ. ಇರುವಾಗ ನಾವು ನೀರನ್ನು ಚೆನ್ನಾಗಿ ಯುಟಿಲೈಸ್ ಮಾಡಿಕೊಂಡು ಅದನ್ನು ಜಾಸ್ತಿ ಪೋಲಾಗದಿರೋ ಥರ ನೋಡ್ಕೋಬೇಕು ಅಂತ ಹೇಳ್ತೀನಿ ನೋಡ್ರಿ. ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಮತ್ತು ಈ ದಿನದ ಒಂದು ಪಂಚಾಂಗವನ್ನು ಮುಂದುವರಿಸೋಣ. ನಕ್ಷತ್ರ ಮತ್ತು ಚರಣ ಜ್ಯೇಷ್ಠ 4 ಇದು 1 ಗಂಟೆ 47 ನಿಮಿಷದವರೆಗೆ ಇರುತ್ತೆ. ಮೂಲ 1 ಇದು 8 ಗಂಟೆ 15 ನಿಮಿಷದವರೆಗೆ. ಮೂಲ 2 ಇದು 2 ಗಂಟೆ 41 ನಿಮಿಷದವರೆಗೆ. ಮೂಲ ನಕ್ಷತ್ರ 3 ಇದು 9 ಗಂಟೆ 4 ನಿಮಿಷದವರೆಗೆ. ಈ ದಿನದ ಯೋಗ ಬಂದು ವ್ಯತಿಪಾತ ಯೋಗ, ಇದು 6 ಗಂಟೆ 36 ನಿಮಿಷದವರೆಗೆ ಇರುತ್ತೆ. ಆ ನಂತರ ವೆರಿಯಾನ್ ಯೋಗ ಪ್ರಾರಂಭ ಆಗುತ್ತೆ. ಈ ದಿನದ ಕರಣ ಮತ್ತು ಈ ದಿನದ ಕಾಲವನ್ನು ನೋಡೋಣ.
ಪ್ರಥಮ ಕರಣ ಭವ ಇದು 4 ಗಂಟೆ 25 ನಿಮಿಷದವರೆಗೆ, ದ್ವಿತೀಯ ಕರಣ ಬಾಲವ ಇದು 5 ಗಂಟೆವರೆಗೆ ಇರುತ್ತೆ. ಸೂರ್ಯರಾಶಿ ಮೀನರಾಶಿ, ಚಂದ್ರರಾಶಿ ವೃಶ್ಚಿಕ ರಾಶಿ. ಮತ್ತು ಈ ದಿನದ ರಾಹುಕಾಲ ನೋಡ್ರಿ, 9 ಗಂಟೆ 23 ನಿಮಿಷದಿಂದ 10 ಗಂಟೆ 55 ನಿಮಿಷದವರೆಗೆ. ಗುಳಿಕ ಕಾಲ 6 ಗಂಟೆ 21 ನಿಮಿಷದಿಂದ 7 ಗಂಟೆ 25 ನಿಮಿಷದವರೆಗೆ. ಯಮಗಂಡ ಕಾಲ 1 ಗಂಟೆ 57 ನಿಮಿಷದಿಂದ 3 ಗಂಟೆ 29 ನಿಮಿಷದವರೆಗೆ. ದುರ್ಮುಹೂರ್ತ 6 ಗಂಟೆ 21 ನಿಮಿಷದಿಂದ 7 ಗಂಟೆ 9 ನಿಮಿಷದವರೆಗೆ ಇರುತ್ತೆ. ಅಮೃತ ಕಾಲ 8 ಗಂಟೆ 34 ನಿಮಿಷದಿಂದ 10 ಗಂಟೆ 17 ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ. ಇದಿಷ್ಟು ಈ ದಿನದ ಕರಣ ಮತ್ತು ಕಾಲ. ಈ ದಿನದ ಶುಭ ಸಮಯವನ್ನು ನೋಡೋಣ. ಈ ದಿನದ ಶುಭ ಸಮಯಗಳು ನೋಡ್ರಿ. ಬ್ರಹ್ಮ ಮುಹೂರ್ತ ಬೆಳಗ್ಗೆ 4 ಗಂಟೆ 46 ನಿಮಿಷದಿಂದ 5 ಗಂಟೆ 33 ನಿಮಿಷದವರೆಗೆ. ವಿಜಯ ಮುಹೂರ್ತ 2 ಗಂಟೆ 28 ನಿಮಿಷದಿಂದ 3 ಗಂಟೆ 16 ನಿಮಿಷದವರೆಗೆ. ಅಬ್ಜಿನ್ ಕಾಲ 12 ಗಂಟೆ 2 ನಿಮಿಷದಿಂದ 12 ಗಂಟೆ 50 ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ 6 ಗಂಟೆ 14 ನಿಮಿಷದಿಂದ 6 ಗಂಟೆ 26 ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಶುಭ ಸಮಯ. ಪ್ರತಿನಿತ್ಯ ಪಂಚಾಂಗ ಬರುತ್ತೆ ನೋಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ದಯವಿಟ್ಟು ಒಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮರಿಬೇಡ್ರಿ. ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.